ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಂದ ಯುವಕರು ಮತ್ತು ಯುವತಿಯರು ಸಮಾಜ ಸೇವೆಯಾಗಿ ತಮ್ಮದು ಒಂದು ಇದೆ. ಸಿಹಿ ವಿತರಣೆಯನ್ನ ಮಾಡಿದಂತ ಮಗ್ಗಿ ರಾಯರ್ಕೊಪ್ಪಲು ಲಯನ್ಸ್ ಕ್ಲಬ್ನ ಅಧ್ಯಕ್ಷರು.
ವಿಜಯ ದಿವಸದಂದು ಈ ಒಂದು ಅರ್ಥಪೂರ್ಣವಂತ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರುವಂತ ಅಧ್ಯಕ್ಷರಂತ ಗುರುರಾಜ್ ಅವರು, ಅದೇ ರೀತಿ ದೊರೆರಾಜು ಅವರು, ಒಂದು ಶುಭ ದಿನ ಅಂತ ಭಾವಿಸ್ತೇನೆ. ಅದೇ ರೀತಿ ಒಂದು ಶುಭ ದಿನಾಚರಣೆ ಅಂತ ಒಂದು ಭಾಗ ಆದ್ರೆ, ಮತ್ತೊಂದು ಭಾಗ ನಮ್ಮ ಮಾಜಿ ಯೋಧರು ಇವತ್ತೇನು ನಮ್ಮ ವಿಜಯ ತಂದ್ಕೊಟ್ಟಿದ್ದಾರೆ ಕಾರ್ಗಿಲ್ ಒಂದು ಯುದ್ಧದಲ್ಲಿ, ಆ ಒಂದು ಎಲ್ಲ ಮಾಜಿ ಯೋಧರಿಗೆ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಶೌರ್ಯ ಮತ್ತು ಧೈರ್ಯ, ಅವರ ಒಂದು ತ್ಯಾಗ ಬಲಿದಾನ, ಅವರ ಒಂದು ನಾವೆಲ್ಲರೂ ಕೂಡ ಒಂದು ಗೌರವ ಕೊಡುವಂತ ದಿವಸ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿ ಇವತ್ತಾಗ್ಲೇ ನಮ್ಮ ದೊರೆರಾಜ್ ಅವರು ಹೇಳ್ತಾ ಇದ್ರು, ಕಾರ್ಗಿಲ್ ನಮ್ಮ ಏನು ವಾರ್ ಮೆಮೋರಿ ಮೆಮೋರಿಯಲ್ ಹಾಲ್ ಇವತ್ತೇನು ಬೇರೆ ಎಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಬೆಂಗಳೂರು ಬಿಟ್ರೆ ನಮ್ಮ Hassanದಲ್ಲೇ ಇರೋದು ಅಂತ ಬಹಳ ಹೆಮ್ಮೆ ಆಗುತ್ತೆ ನಮ್ಮ Hassan. ಅದು ವಿಶೇಷವಾಗಿ ನಮ್ಮ Hassan ಜಿಲ್ಲೆಯಲ್ಲಿರುವಂತಹ ಮಾಜಿ ಯೋಧರು, ನಾನು ಕೇಳ್ಪಟ್ಟೆ ಆಗ್ಲೇ ಸರಿಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮಾಜಿ ಯೋಧರು ನಮ್ಮ Hassan ಜಿಲ್ಲೆಯಲ್ಲಿ ಇದ್ದಾರೆ. ಆದ್ರೆ ನಮ್ಮ ಒಂದು ಆ ಸ್ವಲ್ಪ ನಮ್ಮ ದುರ್ಭಾಗ್ಯ, ನಮ್ಗೆ ಇನ್ನೂ ಸಾವಿರದ ಎಂಟುನೂರು ಮಾತ್ರ ನಮ್ಗೆ ಇಲ್ಲಿ ಮೆಂಬರ್ ಮೆಂಬರ್ಶಿಪ್ ಆಗಿರೋಂಥದ್ದು. ಹಾಗಾಗಿ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ, ಯಾರು ಮಾಜಿ ಯೋಧರಿದ್ದಾರೆ ಎಲ್ಲರೂ ಕೂಡ ಬಂದು ಈ ಒಂದು ನಮ್ಮ ಸಂಘಕ್ಕೆ ತಾವು ಕೂಡ ಎಲ್ಲ ಒಂದು ಮೆಂಬರ್ಶಿಪ್ ತಗೊಂಡು ಏನು ಇಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಆಗುಗಳೆಲ್ಲ ತಾವೆಲ್ಲ ಕೂಡ ಎಲ್ಲರೂ ಒಂದು ಕಷ್ಟ ಸುಖಕ್ಕೆ ಭಾಗಿಯಾಗ್ಬೇಕು ಅಂತ ತಮ್ಮೆಲ್ಲರೂ ಕೂಡ ಮನವಿಯನ್ನು ಮಾಡ್ತಾ, ಈಗಾಗಲೇ ಹಲವಾರು ವಿಚಾರಗಳನ್ನ ಹೇಳಿದ್ರು. ಈಗಾಗಲೇ ನಮ್ಮ ಸಾಹೇಬರು ಬೆಳಗಾವಿಯಿಂದ ಬಂದಿರಂತ ನಮ್ಮ ಶಂಕರ್ ಬೋರ್ಗಲ್ ಅವರು ಕೂಡ ಹೇಳ್ತಾ ಇದ್ರು, ನಾವು ಮುಂದಿನ ದಿವಸಗಳಲ್ಲಿ ಟೆಕ್ನಿಕಲ್ ನಾವು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾವು ಯುದ್ಧನ ನಾವು ಮುಂದೆ ಹೋಗ್ಬೇಕು ಅಂತ. ಈಗಾಗಲೇ ನಾವು ನೋಡ್ತಾ ಇದ್ವಿ ಹಿಂದೆ ಯಾವ ರೀತಿ ನಮ್ಮ ಚೈನಾದವರು ನಮ್ಮ ಕೋವಿಡ್ ಅಂತ ಏನು ಒಂದು ಡಿಸೀಸ್ನ ನಮ್ಗೆಲ್ಲರೂ ಕೂಡ ಪ್ರಪಂಚದಾದ್ಯಂತ ನಮ್ಗೆಲ್ಲ ಹರಡಿಸಿ ಯಾವ ರೀತಿ ಅದು ಕೂಡ ಒಂದು ಒಂದ್ ರೀತಿ ಯುದ್ಧ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ನಮ್ಮ ಭಾರತ ಏನ್ ಕಮ್ಮಿ ಇಲ್ಲ, ಎಲ್ಲದಕ್ಕೂ ಕೂಡ ನಾವು ಅದಕ್ಕೆ ತಡೆಯುವಂತ ಶಕ್ತಿ ನಮ್ಮಲ್ಲೂ ಕೂಡ ಇದೆ. ಅದೇ ರೀತಿ ಯೋಧರು ಕೂಡ ಏನು ನಮ್ಮ ಪೆಹಲ್ಗಾಮಲ್ಲಿ ಆಗಂತ ಒಂದು ದುರ್ಘಟನೆ, ಆ, ನಮ್ಮ ಆ ಭಾರತೀಯರಿಗೆ, ಅದು ವಿಶೇಷವಾಗಿ ಮಹಿಳೆಯರಿಗೆ ಮತ್ತೆ ಎಲ್ಲರೂ ಕೂಡ ಒಂದು ಅನಾನುಕೂಲ ಆದಂತ ಕೆಲಸನ ನಮ್ಮ ಪ್ರಪಂಚ ನಮ್ಮ ಭಾರತವನ್ನೇ ಒಂದು ಆ, ಬೆಚ್ಚಿ ಬೀಳಿಸುವಂತ ಕೆಲಸ ಆದ್ರೂ ಕೂಡ ನಮ್ಮ ಏನು ನಮ್ಮ ಭಾರತ ಸರ್ಕಾರ ಇರ್ಬೋದು, ನಮ್ಮ ಎಲ್ಲ ಯೋಧರು ಒಂದು ಏನು ಆಪರೇಷನ್ ಸಿಂಧೂರ್ ಅಂತ ಒಂದು ಮಾಡಿ ಅವ್ರೆಲ್ಲರನ್ನ ಆ, ಮೆಟ್ಟಿ ನಿಲ್ಲಿಸುವಂತ ಕೆಲಸನ ನಮ್ಮ ಭಾರತೀಯ ಯೋಧರು ಮಾಡಿದರೆ ಅದಕ್ಕೂ ಕೂಡ ನಾವೆಲ್ಲರೂ ಕೂಡ ಗೌರವ ಅಂತ ಗೌರವ ಕೊಡೋ ಕೆಲಸನ ಮಾಡಬೇಕು. ಈಗಾಗಲೇ ಹಲವಾರು ಏನು ಜಮ್ಮು ಕಾಶ್ಮೀರ ಅಂತ ಸಿಯಾಚಿನ್ ಅಲ್ಲಿ ಕೂಡ ಏನೋ ಯೋಧರಾಗ್ಲಿ ಯಾರು ಕೂಡ ಒಬ್ರು ಆ, ಒಂದು ಮನುಷ್ಯರು ಒಂದು ಜೀವನ ಮಾಡಕ್ಕಾಗದಂತ ಅದು ಜಾಗ ಅದು ಸಿಯಾಚಿನ್. ಅಲ್ಲಿ ಆಕ್ಸಿಜನ್ ಬಹಳ ಕಮ್ಮಿ ಇರುತ್ತೆ, ಅಲ್ಲಿ ಉಸಿರಾಡಕ್ಕೂ ಕೂಡ ಬಹಳಷ್ಟು ಕಷ್ಟ. ಅಂತ ಒಂದು ಸ್ಥಳದಲ್ಲೂ ಕೂಡ ನಮ್ಮ ಯೋಧರು ಹೋಗಿ ಯುದ್ಧವನ್ನ ಮಾಡಿ ನಮ್ಮನ್ನೆಲ್ಲ ನಮ್ಮ ದೇಶವನ್ನ ಕಾಪಾಡುವಂತ ಕೆಲಸ ಯೋಧರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದು ಭಾಗಿಯಾಗಿ ಒಂದು ಅಧ್ಯಕ್ಷತೆ ವಹಿಸಿರೋದು ಪುಣ್ಯ ಅಂತ ಅನ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಕಾರ್ಗಿಲ್ ವಿಜಯ ದಿನಾಚರಣೆ ಒಂದು ಶುಭಾಶಯಗಳನ್ನ ಕೋರ್ತಾ ಮತ್ತು ಯೋಧರಿಗೂ ಕೂಡ ಈ ಸಂದರ್ಭದಲ್ಲಿ.